ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಜನವರಿ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಈ ಗ್ರಹಗಳ ಸಂಚಾರದಿಂದ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಬುಧ ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ಅದ್ರ ಅದಕ್ಕಿಂತ ಮೊದಲು ಎಲ್ಲರಿಗೂ ಕೂಡ ಯಾರು ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷ ಆಚರಣೆ ಮಾಡ್ಕೊಂತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶಾಪ ಶಾಕಾಂಬರಿ ವ್ರತ. ಹದಿಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬನಶಂಕರಿ ಪೂಜೆ, ಬಸವ ಹುಣ್ಣಿಮೆ, ಭೋಗಿ ಹಬ್ಬ. ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಉತ್ತರಾಯಣ ಪುಣ್ಯಕಾಲ ಆರಂಭ. ತರ್ಪಣ ಹಗಲು ಎರಡು ಗಂಟೆ ಮೂರು ಮೂವತ್ತೊಂಬತ್ತು ಪಿ ಎಂಗೆ ತರ್ಪಣ ಬಿಡ್ಬೋದು. ಸಂಕ್ರಾಂತಿ ಹಬ್ಬ ಧನುರ್ಮಾಸ ಪೂಜಾ ಸಮಾಪ್ತಿಯಾಗುತ್ತೆ. ಸಂಕ್ರಾಂತಿ ಹಬ್ಬ ಕೂಡ ಹದಿನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಸಂಕ್ರಾಂತಿ ಹಬ್ಬ ಆರಂಭ ಆಗುತ್ತೆ. ನೋಡೋಣ ಈ ತಿಂಗಳಲ್ಲಿ ನಿಮಗೆ ಯಾವ ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾರೆ ಅನ್ನುವಂಥ ವಿಚಾರ ಮಿಥುನ ರಾಶಿಯವರಿಗೆ ತಿಳಿಸ್ತೀನಿ. ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ. ಶುಕ್ರ ಈ ತಿಂಗಳು ಇಪ್ಪತ್ತ ಎಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕುಂಭ ರಾಶಿಯಲ್ಲಿರ್ತಾನೆ. ನಂತರ ಮೀನರಾಶಿಗೆ ಉಚ್ಚತ್ವವನ್ನು ತಗೊಂತಾನೆ. ಅಂದ್ರೆ ಭಾಗ್ಯಭಾವದಲ್ಲಿ ಶುಕ್ರ ಶುಭ ಫಲಗಳನ್ನ ನಿಮಗೆ ಕೊಡ್ತಾನೆ. ಯಾವ ತರ ಭಾಗ್ಯಭಾವದಲ್ಲಿ ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ ಅಂದಾಗ, ನೀವು ಬುದ್ಧಿ ಜ್ಞಾನದಿಂದ ಮಂತ್ರಗಳ ಪಠಣೆ, ದೇವರ ಆರಾಧನೆ, ಅದರಲ್ಲೂ ಹೆಣ್ಣು ದೇವತೆಯ ಆರಾಧನೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಧಾರ್ಮಿಕ ಕಾರ್ಯಗಳನ್ನ ಮಾಡೋದ್ರಿಂದ ನಿಮ್ಮ ಮನೋಭಿಷ್ಟಗಳೆಲ್ಲ ಪೂರ್ಣ ಆಗುತ್ತೆ.
ನಿಮ್ಮ ಮಕ್ಕಳಿಂದ ನಿಮಗೆ ಭಾಗ್ಯೋದಯ ಆಗುತ್ತೆ. ಲಕ್ ಅಂತೀವಿ. ಲಕ್ ಅನ್ನೋದೇನು? ಕಷ್ಟಪಡದೆ ಸ್ವಲ್ಪ ಕಷ್ಟಪಟ್ರೆ ಹೆಚ್ಚು ಫಲ ಬರುವುದೇ ಭಾಗ್ಯ. ಹಾಗೆ ಪಂಚಮಾಧಿಪತಿ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾ ಶನಿ ಮಹಾತ್ಮನ ಜೊತೆಯಲ್ಲಿ ನಂತರ ಉಚ್ಚತ್ವಕ್ಕೆ ಹೋಗುವಂತ ಶುಕ್ರ ನಿಮಗೆ ಅದೃಷ್ಟವನ್ನು ತಂದುಕೊಡ್ತಾನೆ. ತಂದೆಯಿಂದ ನಿಮಗೆ ಅದೃಷ್ಟ, ಮಕ್ಕಳಿಂದ ನಿಮಗೆ ಅದೃಷ್ಟ. ಯಾರು ಮಕ್ಕಳ ಜೊತೆಗಿದ್ದೀರಿ ಅದೃಷ್ಟ ಬಂತು. ಯಾರ್ಯಾರು ತಂದೆಯ ಆಶೀರ್ವಾದ ಪಡೆದಿದ್ದೀರಿ ನಿಮಗೆ ಅದೃಷ್ಟ ಅನ್ನೋದು ಫಲಿಸುತ್ತೆ. ಹಾಗಾದ್ರೆ ಯಾವ ತರ ಫಲ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಆಮೇಲೆ ಬುಧ ಕೂಡ ರಾಶಿ ಪರಿವರ್ತನೆ ಆಗ್ತಾನೆ, ಸೂರ್ಯನು ಕೂಡ ರಾಶಿ ಪರಿವರ್ತನೆ ಆಗ್ತಾನೆ, ಕುಜ ಈ ತಿಂಗಳಲ್ಲಿ ವಕ್ರಿ ಆಗ್ತಾನೆ. ಇವೆಲ್ಲ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈಗ ನಾನು ನಿಮ್ಗೆಲ್ಲ ತಿಳಿಸ್ತೀನಿ. ಯಾರ್ಯಾರು ಧರ್ಮಕ್ಷೇತ್ರ ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತೀರಿ ನಿಮಗೆ ಒಳ್ಳೇದಾಗುತ್ತೆ. ಸ್ನಾನ ಮಾಡ್ತೀರಿ, ನದಿಯಲ್ಲಿ ಸ್ನಾನ ಮಾಡೋರಿಗೆ ಒಳ್ಳೆ ಫಲ, ಸಮುದ್ರದಲ್ಲಿ ಸ್ನಾನ ಮಾಡೋರಿಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಗುರುಗಳ ಪಾದ ಪೂಜೆ ಮಾಡಿ ಗುರುಗಳ ಆಶೀರ್ವಾದ ಪಡೆಯೋರಿಗೆ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ತಂದೆಯ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ದೂರ ಪ್ರಯಾಣಗಳನ್ನ ಮಾಡ್ತೀರಿ, ಆಧ್ಯಾತ್ಮಿಕವಾಗಿ ಚೆನ್ನಾಗಿ ಬೆಳಿತೀರಿ. ಧರ್ಮೋ ರಕ್ಷತಿ ರಕ್ಷತಃ ಅಂತೀವಿ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ನಮ್ಮ ಧರ್ಮದ ಮೂಲ ಅಂದ್ರೆ ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ವೇದದ ಒಂದು ಅಂಗನೇ ಜ್ಯೋತಿಷ್ಯ ಶಾಸ್ತ್ರ. ಅದನ್ನ ಕಣ್ಣಿಗೆ ಹೋಲಿಸಲಾಗಿದೆ ಅನ್ನೋದನ್ನ ನೀವು ತಿಳ್ಕೋಬೇಕು. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂತದೇ ಜ್ಯೋತಿಷ್ಯ ಶಾಸ್ತ್ರ. ಯಾರಿಗೂ ಏನು ಗೊತ್ತೇ ಇರಲ್ಲ, ಫುಲ್ಲು ಕತ್ಲೆ ಆಗೋಗಿದೆ. ಅಮಾವಾಸ್ಯೆ ದಿನ ನೋಡಿ ಏನು ಕಾಣಲ್ಲ, ಲೈಟ್ ಇಲ್ಲ ಅಂದ್ರೆ. ಹಾಗೆ ಬೆಳಕೊಂದು ಸ್ವಲ್ಪ ಬಂದಾಗ ರಸ್ತೆ ಗೊತ್ತಾಗುತ್ತೆ. ಅದರಿಂದ ವಿಡಿಯೋನೆಲ್ಲರೂ ಕೂಡ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಹೊಸಬ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶುಕ್ರ ನವಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಲೌಕಿಕ ಗ್ರಹ ಏನ್ ಮಾಡ್ತಾನೆ? ನೂತನ ವಸ್ತ್ರಗಳನ್ನ ಕೊಡ್ತಾನೆ. ಲೌಕಿಕ ಅಂದ್ರೆ ಪ್ರಾಪಂಚಿಕ ಸುಖ ಕೊಡುವಂತ ಗ್ರಹ. ಆಭರಣಗಳನ್ನ ನಿಮ್ಗೆ ತಂದು ಕೊಡ್ತಾನೆ. ವೈಭವಯುತವಾದ ವಸ್ತುಗಳನ್ನ ಕರಿ ನೀವು ಖರೀದಿ ಮಾಡ್ತೀರಿ. ನಿಮಗೆ ಉತ್ತಮವಾದ ಜ್ಞಾನವನ್ನ ಕೊಡ್ತಾನೆ.
ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ಹಾಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಉತ್ತಮ ಹೆಸರನ್ನ ಪ್ರಾಪ್ತಿ ಮಾಡ್ಕೊಂತೀರಿ ಮತ್ತು ಅಭಿವೃದ್ಧಿಯ ಕಡೆ ನಿಮ್ಮ ಜೀವನ ಸಾಗತ್ತೆ. ನೋಡಿ, ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇವೆಲ್ಲ ಶುಭ ಫಲಗಳು ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಎಲ್ಲಾ ಕಾರ್ಯಗಳನ್ನ ಕೈಗೊಳ್ತೀರಿ. ಅಖಂಡ ದೈವ ಭಕ್ತಿ ನೀವು ಮಾಡೋದ್ರಿಂದ ನಿಮ್ಗೆ ದೈವ ಶಕ್ತಿ ಪ್ರಾಪ್ತಿಯಾಗತ್ತೆ. ದೇವರ ಮೇಲೆ ವಿಶ್ವಾಸ ಯಾವಾಗ ಬರುತ್ತೆ? ನೀವು ದೇವ್ರನ್ನ ಹೋಗಿ ಪ್ರಾರ್ಥನೆ ಮಾಡಿದ ತಕ್ಷಣ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆದಾಗ ದೇವರ ಮೇಲೆ ವಿಶ್ವಾಸ ಹೆಚ್ಚಾಗತ್ತೆ. ಗುಪ್ತ ಸ್ಥಳಗಳಿಗೆ ಯಾತ್ರೆಗಳನ್ನ ಮಾಡೋದನ್ನ ಮರಿಬೇಡಿ. ತತ್ವಶಾಸ್ತ್ರ ಅಧ್ಯಯನಗಳ ಜೊತೆ ತೊಡಗಿಕೊಳ್ಳಿ. ದಾನ ಧರ್ಮಗಳನ್ನ ಮಾಡಿ. ನಿಮ್ಮ ತಂದೆ ಮತ್ತು ನಿಮಗೆ ಉತ್ತಮವಾದ ಕಾಲ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು. ವಿದೇಶ ಪ್ರಯಾಣ ಮಾಡ್ತೀರಿ. ವಿದೇಶ ಪ್ರಯಾಣ ಅಂದ್ರೆ ಗುರುಜಿ ನಾನು ಅಮೆರಿಕದಲ್ಲಿದ್ದೀನಿ, ಆಸ್ಟ್ರೇಲಿಯಾದಲ್ಲಿದ್ದೀನಿ, ಇಂಡಿಯಾಗೆ ಬರ್ತೀನಾ? ಬರ್ತೀರಾ? ಗುರುಜಿ ನಾನು ಇಂಡಿಯಾದಲ್ಲಿದ್ದೀನಿ, ವಿದೇಶಕ್ಕೆ ಹೋಗ್ತೀನಾ? ಹೋಗ್ತೀರಾ? ಈ ಜನವರಿನಲ್ಲಿ ಮಿಥುನ ರಾಶಿಯವರಿಗೆ ಇಂಟರ್ನ್ಯಾಷನಲ್ ಟೂರ್ಸ್, ವಿದೇಶ ಪ್ರಯಾಣ, ಟೂರ್ ಅಂಡ್ ಟ್ರಾವೆಲ್ಸ್ ಅನ್ನ ನೀವು ಮಾಡ್ತೀರಿ. ಅಧಿಕ ಸುಖ ಮತ್ತೆ ಪದವಿಗಳು ನಿಮಗೆ ಪ್ರಾಪ್ತಿಯಾಗುತ್ತೆ ಮಿಥುನ ರಾಶಿ ಜಾತಕರಿಗೆ. ಮೃಗಶಿರ, ಆರಿದ್ರ ಮತ್ತು ಪುನರ್ವಸು ನಕ್ಷತ್ರ ಒಂದು ಎರಡು ಮೂರನೇ ಪಾದ ಆಗಿದ್ರೆ ನೀವೆಲ್ಲ ಮಿಥುನ ರಾಶಿ ಜಾತಕರು. ನೋಡಿ, ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡಿಸ್ತಾ ಇದ್ದಾನೆ. ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಮಿಥುನ ರಾಶಿಯವರು? ಗುರುಜಿ ನೀವ್ ಹೇಳೋದೆಲ್ಲ ಶುಭ ಫಲಗಳು ನನ್ಗೆ ಆಗ್ತಾ ಇಲ್ಲ, ನೀವು ಯಾವ್ದಾದ್ರು ಕೆಟ್ಟದ್ದು ಹೇಳ್ತೀರಲ್ಲ ಅದು ಮಾತ್ರ ನನ್ಗಾಗುತ್ತೆ ಅನ್ನೋಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ನೀವು ನನಗೆ ಯಾವುದಾದ್ರೂ ದೋಷಗಳಿರುತ್ತೆ ಅಥವಾ ಯಾವುದಾದ್ರೂ ಶಾಪಗಳಿರುತ್ತೆ, ಯಾವುದೋ ಒಂದು ನೆಗೆಟಿವ್ ಗ್ರಹ ನಿಮಗೆ ತೊಂದರೆಯನ್ನ ಕೊಡ್ತಾ ಇರುತ್ತೆ, ನಿಮ್ಮ ಜನ್ಮ ಜಾತಕವನ್ನ ನೋಡಿದಾಗ ನಾನು ನೀವೇನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ನಾನು ಖಂಡಿತ ಹೇಳ್ತೀನಿ. ನೀವು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸೋದನ್ನ ಮರಿಬೇಡಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಂದು ಸಲ wish you happy new year two thousand twenty five, ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಬುಧ ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿ ಬುಧ ಸಪ್ತಮ ಭಾವಕ್ಯದಲ್ಲಿ ಸಂಚಾರ ಆಗ್ತಾನೆ. ಮಿಥುನ ರಾಶಿಯವರಿಗೆ ಯಾವಾಗ ಬುಧ ಏಳನೇ ಮನೆಯಲ್ಲಿ ಸಂಚಾರ ಆಗ್ತಾನೆ, ಆವಾಗ ಗೃಹ ಶಾಂತಿ ನಷ್ಟ, ಮನೆಯಲ್ಲಿ ಶಾಂತಿ ಇಲ್ದಂಗಾಗತ್ತೆ, ದೈಹಿಕವಾಗಿ ಸಂಕಟವನ್ನ ಪಡ್ತೀರಿ, ಸಂಬಂಧಿಕರಿಂದ ಸಂಬಂಧಿಕರ ಜೊತೆ ತೊಂದರೆಗಳುಂಟಾಗುತ್ತೆ. ಲೈಂಗಿಕ ಭೋಗವನ್ನ ಕೆಳದರ್ಜೆಯ ಜನರಿಂದ ಪಡೆದು ಸಂತೋಷ ಪಡ್ತೀರಿ. ಇನ್ನೂ ಕೆಲವರಿಗೆ ಚರ್ಮವ್ಯಾಧಿಗಳು. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ತೊಂದರೆ, ನೀವು ಸ್ತ್ರೀ ಆಗಿದ್ದರೆ ಪತಿಗೆ ತೊಂದರೆ. ಬದುಕು ಬದುಕುವುದಕ್ಕೆ ತುಂಬಾ ಅಪಾಯಗಳು ಕೂಡ ಬರ ಬರ್ಬೋದು ಈ ತಿಂಗಳು. ಸಂಬಂಧಿಕರ ಬಳಿ ಉತ್ತಮ ಬಾಂಧವ್ಯ ಅನ್ನೋದಿರಲ್ಲ. ಗೌರವವನ್ನು ಕಳೆದುಕೊಳ್ಳಬೇಕಾಗುವ ಪರಿಸ್ಥಿತಿ ಕೂಡ ಬರುವ ಸಾಧ್ಯತೆ ಇದೆ. ಇದೆಲ್ಲ ಬುಧ ಮಹಾದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ, ಹೀಗೆ ನಿಮ್ಮ ಜನ್ಮ ಜಾತಕದಲ್ಲಿ ಏನ್ ನಡೀತಾ ಇದೆಯೋ ಅದರ ಮೇಲೆ ತಿಂಗಳ ಭವಿಷ್ಯನೂ ಕೂಡ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರ್ಸೋದನ್ನ, ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಜನ್ಮ ಜಾತಕಗಳನ್ನ ತೋರ್ಸೋದು ಬಹಳ ಮುಖ್ಯ. ಇದು ಗೋಚಾರ ಫಲ ಮಾತ್ರ. ಹಾಗಾದ್ರೆ ಇನ್ನ ಮಿಕ್ಕಂತ ಗ್ರಹಗಳು ಯಾವ ರೀತಿ ಫಲವನ್ನು ಕೊಡ್ತಾರೆ ಮಿಥುನ ರಾಶಿ ಜಾತಕರಿಗೆ ಅಂದಾಗ, ಸೂರ್ಯ ಸೂರ್ಯ ಹದಿನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅಷ್ಟಮ ಭಾವ ಅಂದಾಗ ಆಯುಷ್ ಭಾವ, ಆಯುಷಿಗೆ ತೊಂದರೆಗಳಾಗ್ಬೋದು, ಆರೋಗ್ಯದಲ್ಲಿ ತೊಂದರೆಗಳಾಗ್ಬೋದು, ಡಾಕ್ಟರ್ಗಳಿಗೆ ನಿಮ್ಗೆ ಏನು ಕಾಯಿಲೆ ಬಂದಿದೆ ಅದನ್ನ ಐಡೆಂಟಿಫೈ ಮಾಡದೆ ಮಾಡಕ್ಕಾಗದೇ ಇರುವಂತ ಸಮಸ್ಯೆಗಳು ಉಂಟಾಗ್ಬೋದು ಕೆಲವರಿಗೆ, ಎಲ್ಲರಿಗೂ ಅಲ್ಲ. ಅಂತಹ ಜಾತಕರು ಜನ್ಮ ಜಾತಕವನ್ನು ತೋರ್ಸೋದನ್ನ ಮರಿಬೇಡಿ. ಕೆಲವರಿಗೆ ದೇಹದ ನೋವು ಅಥವಾ ದೇಹದ ನೋವು ಜೊತೆ ಕೆಲವರಿಗೆ ಪೈಲ್ಸ್, ಇನ್ನು ಕೆಲವರಿಗೆ ಕಣ್ಣು ತೊಂದರೆ ಆಗ್ಬೋದು, ಇನ್ನು ಕೆಲವರಿಗೆ ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿ ರಕ್ತದ ಒತ್ತಡ ಆಗ್ಬೋದು, ತಂದೆಗೆ ತೊಂದರೆ ಅಥವಾ ಅವರಿಗೆ ಗಂಡಾಂತರ, ಮರಣದಂತಹ ಸಮಸ್ಯೆ ಕೆಲವರಿಗೆ ತಂದೆಗೆ, ಸ್ನೇಹಿತರ ಜೊತೆ ಕಲಹ, ಕೋಪ, ಮನೆಯಲ್ಲಿ ಕಷ್ಟಗಳು, ಪತ್ನಿಯ ಮನೆಯಲ್ಲಿ ಕಷ್ಟ, ಪುರುಷರಾಗಿದ್ದರೆ, ಸ್ತ್ರೀಯಾಗಿದ್ದರೆ ಪತಿಯ ಮನೆಯಲ್ಲಿ ಕಷ್ಟ, ಧನ ಸಂಗ್ರಹಕ್ಕೆ ಅಧಿಕಾರಿಗಳ ತೊಂದರೆ ಮತ್ತೆ ವಿಘ್ನ ಉಂಟು ಮಾಡುತ್ತಾರೆ. ಮತ್ತೆ ಈ ತಿಂಗಳಲ್ಲಿ ನಿಮಗೆ ರಾಜ ಭಯ, ವಾದ ವಿವಾದಗಳಲ್ಲಿ ಕಲಹಗಳು. ರಾಜ ಭಯ ಅಂದ್ರೇನು? ಸಡನ್ ಆಗಿ ಯಾವ್ದೋ C B I, C I D, E D ಈ ತರ ಏನೋ ಒಂದು ತೊಂದರೆಗಳಾಗ್ಬೋದು ಹೈಯೆಸ್ಟ್ ಪೋಸ್ಟ್ ಅಲ್ಲಿ ಇರೋರಿಗೆ. ಇನ್ನು ಸ್ವಲ್ಪ ಲೋಯೆಸ್ಟ್ ಪೋಸ್ಟ್ ಅಲ್ಲಿ ಇರೋರಿಗೆ ಏನೋ ಸರ್ಕಾರದಿಂದ, ಪೊಲೀಸ್ ಅಧಿಕಾರಿಗಳಿಂದ ಏನೋ ನಿಮಗೆ ತೊಂದರೆಗಳು ಕೂಡ, ಅಂದ್ರೆ ಏನಾದ್ರೂ ತಪ್ಪುಗಳನ್ನ ಮಾಡಿದಾಗ ಅಥವಾ ಮಾಡದೇ ಇದ್ದಾಗ ಅದನ್ನ ಸಾಬೀತ್ ಮಾಡ್ಕೋಬೇಕಲ್ಲ, ಅದು ಕೂಡ ಒಂಥರ ತೊಂದರೆನೆ. ವಾದ ವಿವಾದಗಳು, ಅದರಲ್ಲಿ ಕೂಡ ಕಲಹಗಳು, ಮತ್ತೆ ಕೆಲವರಿಗೆ ಆಯುಷ್ಯಗೂ ಕೂಡ ತೊಂದರೆ ಇದೆ. ಮಿಥುನ ರಾಶಿ ಜಾಗ ಜಾತಕರು ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಹದಿನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಉತ್ತರಾಯಣ ಸ್ಟಾರ್ಟ್ ಆಗ್ತಿದ್ದಂಗೆ ಈ ತರ ಸಮಸ್ಯೆಗಳು ಕೂಡ ಉಂಟಾಗುತ್ತೆ ಮಿಥುನ ರಾಶಿ ಜಾತಕರಿಗೆ. ಕುಜ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೋಪ ಹೆಚ್ಚಾಗ್ಬೋದು. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋವಿನಯ ನಾಶನಃ. ನಾನು ನಾನು ಅಂದ್ರೆ ನನ್ನಲ್ಲಿರುವಂತ ಅಹಂಕಾರ ಹೆಚ್ಚಾಗುತ್ತೆ, ಬೇಡ. ಕೋಪ ಮಾಡ್ಕೋಬೇಡಿ. ಕೋಪ ಜಾಸ್ತಿ ಆದ್ರೆ ಕ್ರೋಧ ಪ್ರೀತಿಂ ಪ್ರಣಾಶಯತಿ, ನಮ್ಮಲ್ಲಿರುವಂತ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ಶೀಘ್ರ ಕೋಪ, ದುಡುಕು, ಬೆಂಕಿಯಂತೆ ವರ್ತಿಸಬೇಡಿ. ಕೆಲವರಿಗೆ ಗುದದ್ವಾರದಲ್ಲಿ ತೊಂದರೆಗಳು, ಧನನಷ್ಟ, ಸಂಬಂಧಿಕರಿಂದ ಬೇರೆಯಾಗಿ ನಿರಾಸೆಯಾಗುತ್ತೆ. ಅಪರಾಧಿಗಳು ಮತ್ತು ಅನಾರಿಕ ಅನಾಗರಿಕರ ಜನರಿಂದ ತೊಂದರೆಗಳಾಗುವ ಸಾಧ್ಯತೆಗಳಿದೆ. ಪ್ರಯಾಣಗಳಲ್ಲಿ ಅಪಾಯ ಆಗ್ಬೋದು. ನಿಮ್ಮ ಮೇಲೆ ಏನಾದರೂ ಸುಳ್ಳು ದೋಷ ರೂಪಗಳು ಬರ್ಬೋದು. ಅನೇಕ ರೀತಿಯ ತೊಂದರೆಗಳನ್ನ ಅನುಭವಿಸ್ತೀರಿ. ಮಾನಸಿಕ ಚಿಂತೆ ಉಂಟಾಗುವ ಸಾಧ್ಯತೆ ಇದೆ ಮಿಥುನ ರಾಶಿ ಜಾತಕರಿಗೆ. ಮಾತಾಡ್ಬೇಕಾದ್ರೆ ಬಹಳ ಜಾಗ್ರತೆಯಿಂದ ಮಾತಾಡಿ. ಮಾತಾಡುವಾಗ ಅಹಂ ಅನ್ನೋದಿರಬಾರ್ದು, ವಿನಯದಿಂದ ಮಾತಾಡಿ. ಮಾತೆ ಮುತ್ತು, ಮಾತೆ ಮೃತ್ಯು. ನಾವ್ ಹೆಂಗ್ ಮಾತಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾದ್ರೆ ಮಿಥುನ ರಾಶಿ ಜಾತಕರ ಸಂಪೂರ್ಣ ಭವಿಷ್ಯವನ್ನ ತಿಳಿಸಿದ್ದೀನಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಓದೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಅನ್ನೋದು ಇರುತ್ತೆ. ಹಾಗಾದ್ರೆ ಈ ತಿಂಗಳಲ್ಲಿ ಮನಿ ಇನ್ವೆಸ್ಟ್ಮೆಂಟ್ ಮಾಡಬಹುದಾ ಅಂತ ನಿಮ್ದೇನಾದ್ರೂ ಇದ್ರೆ, ಪಂಚಮಾಧಿಪತಿ ದಶಮ ಭಾವಕ್ಕೆ ಹೋಗ್ತಾನೆ ಇಪ್ಪತ್ತೆಂಟನೇ ತಾರೀಕು. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸ್ವಲ್ಪ ಲಾಸ್ ಆಗುವ ಸಾಧ್ಯತೆ ಇದೆ. ಫೈನಾನ್ಷಿಯಲ್ ಅಡ್ವೈಸ್ ಬಗ್ಗೆನೂ ಕೂಡ ನೀವು ನಿಮ್ಮ ಜಾತಕಗಳನ್ನ ತೋರಿಸ್ಬೇಕು. ಕೆಲವರಿಗೆ ಜಾತಕಗಳಲ್ಲಿ ಶೇರ್ ಮಾರ್ಕೆಟ್ ಅಲ್ಲಿ ಅಭಿವೃದ್ಧಿ ಆಗುವಂತ ಯೋಗ ಇರಲ್ಲ. ಅಂತವ್ರು ಏನ್ ಮಾಡ್ತೀರಾ, ಶೇರ್ ಮಾರ್ಕೆಟ್ ಅಲ್ಲಿ ಹಣ ಹೂಡಿಕೆ ಮಾಡಿದಾಗ ಲಾಸ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಎಲ್ಲರೂ ಕೂಡ ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ದೇವರ ದೇವ ಮಹಾದೇವ ಈಶ್ವರ ಆಗಿದ್ದಾನೆ. ಅದಕ್ಕೆ ಈಶ್ವರನಿಗೆ ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ, ಹರ ಹರ ಮಹಾದೇವ್ ಈ ಮಂತ್ರವನ್ನ ಜಪ ಮಾಡಿ ನೂರ ಎಂಟು ಸಲ ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ ಒಳ್ಳೇದಾಗತ್ತೆ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ಶಾಂತಿ, ನಿಮಗೆಲ್ಲ ಒಳ್ಳೇದಾಗ್ಲಿ, ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.